ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ವರಮಹಾಲಕ್ಷ್ಮಿ ಹಬ್ಬದ ಮಾಹಿತಿ. ವರಮಹಾಲಕ್ಷ್ಮಿ ಹಬ್ಬದ ತಯಾರಿಗಾಗಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಸಂಗ್ರಹಿಸಬೇಕು. ಅವುಗಳಲ್ಲಿ ಮುಖ್ಯವಾದವು ಕಳಶ, ಅಕ್ಕಿ, ಬೇಳೆ, ಬೆಲ್ಲ, ಅರಿಶಿನ, ಕುಂಕುಮ, ಅಡಿಕೆ, ವೀಳ್ಯದೆಲೆ, ತೆಂಗಿನಕಾಯಿ, ಹೂವುಗಳು, ಹಣ್ಣುಗಳು, ಸಿಹಿ ತಿಂಡಿಗಳು, ರೇಷ್ಮೆ ಸೀರೆ, ಬಳೆ, ದೀಪ, ಎಣ್ಣೆ, ಕರ್ಪೂರ ಮತ್ತು ಧೂಪದ್ರವ್ಯಗಳು. ಈ ವಸ್ತುಗಳನ್ನು ಬಳಸಿ ಲಕ್ಷ್ಮಿಯನ್ನು ಪೂಜಿಸಲಾಗುತ್ತೆ. ಪೂಜೆಗೆ ಬೇಕಾಗುವ ವಸ್ತುಗಳು: ಕಳಶ. ಕಳಶವು ಒಂದು ಲೋಹದ ಪಾತ್ರೆ ಅಥವಾ ಮಡಿಕೆ. ಇದು ಪೂಜೆಗೆ ಮುಖ್ಯವಾಗಿದೆ. ಅಕ್ಕಿ ಮತ್ತು ಬೇಳೆ ಇವುಗಳನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಲು ಬಳಸಲಾಗುತ್ತದೆ. ಬೆಲ್ಲ ಸಿಹಿ ತಿಂಡಿ ತಯಾರಿಸಲು ಅಥವಾ ನೈವೇದ್ಯಕ್ಕೆ ಬಳಸಲಾಗುತ್ತದೆ. ಅರಿಶಿನ ಮತ್ತು ಕುಂಕುಮ ಪೂಜೆಯಲ್ಲಿ ಬಳಸುವ ಪ್ರಮುಖ ವಸ್ತುಗಳು. ಅಡಿಕೆ ಮತ್ತು ವೀಳ್ಯದೆಲೆ ಪೂಜೆಯಲ್ಲಿ ಬಳಸುವ ಮಂಗಳಕರ ವಸ್ತುಗಳು. ತೆಂಗಿನಕಾಯಿ ಶುಭ ಸಂಕೇತವಾಗಿ ಬಳಸಲಾಗುತ್ತದೆ. ಹೂವುಗಳು ಮತ್ತು ಹಣ್ಣುಗಳು ದೇವಿಗೆ ಅರ್ಪಿಸಲು ಬಳಸುವ ಅಲಂಕಾರಿಕ ವಸ್ತುಗಳು. ಸಿಹಿ ತಿಂಡಿಗಳು ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯಗಳು. ರೇಷ್ಮೆ ಸೀರೆ ಮತ್ತು ಬಳೆ ಪೂಜೆಗೆ ಹಾಕುವುದು ಶ್ರೇಷ್ಠ. ದೀಪ, ಎಣ್ಣೆ, ಕರ್ಪೂರ ಮತ್ತು ಧೂಪದ್ರವ್ಯಗಳು ಪೂಜೆಯ ವಿವಿಧ ದಾನಗಳಿಗೆ ಬೇಕಾಗುವ ವಸ್ತುಗಳು. ಇನ್ನಿತರ ವಸ್ತುಗಳು: ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರ. ಪೂಜೆಗೆ ಮುಖ್ಯವಾದದ್ದು ಪವಿತ್ರ ದಾರ. ಇದನ್ನು ಕೈಗೆ ಕಟ್ಟಿಕೊಳ್ಳುತ್ತಾರೆ. ಮುತ್ತೈದೆಯರಿಗೆ ನೀಡಲು ಅರಿಶಿನ, ಕುಂಕುಮ, ಬಳೆ, ರವಿಕೆ ಅಥವಾ ಬ್ಲೌಸ್ ಪೀಸ್ ಅಥವಾ ಸೀರೆ ಮತ್ತು ದಕ್ಷಿಣೆ. ವಾಯನಕ್ಕಾಗಿ ಈ ವಸ್ತುಗಳನ್ನು ಬಳಸಿ. ವರಮಹಾಲಕ್ಷ್ಮಿ ಹಬ್ಬದಂದು ಲಕ್ಷ್ಮಿಯನ್ನು ಪೂಜಿಸಲಾಗುತ್ತದೆ. ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಈ ಶಕ್ತಿಶಾಲಿ ಮಂತ್ರವನ್ನು ಪಠಿಸಿ. ವರಮಹಾಲಕ್ಷ್ಮಿ ಹಬ್ಬದಂದು ಈ ಕೆಳಗಿನ ಮಂತ್ರಗಳನ್ನು ಪಠಿಸುವುದು ಮಂಗಳಕರ.
ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ಮಹಾಲಕ್ಷ್ಮೀ ಏಹಿ ಏಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ.
ಎರಡನೇ ಮಂತ್ರ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲೈ ಪ್ರಸೀದ್ ಪ್ರಸೀದ್ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಮೂರನೇ ಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಸೌಭಾಗ್ಯದಾಯಿನಿ ವರಮಹಾಲಕ್ಷ್ಮೀ ನಮಃ. ನಾಲ್ಕನೇ ಮಂತ್ರ ಓಂ ಶ್ರೀಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪ್ರತ್ಯತ್ಯ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಐದನೇ ಮಂತ್ರ ಯಾ ಶ್ರೀ ಸ್ವಯಂ ಸಕೃತೀನಾಂ ಭುವನೇಶ್ವರ ಲಕ್ಷ್ಮೀ ಪಾಪಾತ್ಮನಾಂ ಕೃತಧಿಯ ಹೃದಯೇಶು ಬುದ್ಧಿಂ ಶ್ರದ್ಧ
ಸತಾಂ ಕುಲಜನ ಪ್ರಭವಸ್ಯ ಲಜ್ಜಾಂತಾಂ ತ್ವಾಂ ನತ್ವಾಂ ಸ್ಮ ಪರಿಪಾಲಯ ದೇವಿ ವಿಶ್ವಂ.
ಈ ಮಂತ್ರಗಳನ್ನು ಪಠಿಸುವುದರಿಂದ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಮತ್ತು ಸಕಲ ಸೌಭಾಗ್ಯಗಳು ಲಭಿಸುತ್ತವೆ. ಧನ್ಯವಾದಗಳು.